ಕಲಿಕೇರಿ ಗ್ರಾಮದಲ್ಲಿ ಎರಡು ಶಿಲಾಶಾಸನಗಳು ಪತ್ತೆ ಅಂತ ಸುದ್ದಿ ಪ್ರಕಟಿಸಲಾಗಿದೆ. ಇದು ಕನಕಗಿರಿಯ ಕಲಿಕೇರಿ ಗ್ರಾಮ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದ ಎರಡು ಶಿಲಾಶಾಸನಗಳು ಪತ್ತೆಯಾಗಿವೆ. ಇಲ್ಲಿ ಗ್ರಾಮದ ಜೋಶಿ ಎಂಬ ದೇವಾಲಯದಲ್ಲಿ ಸಿಕ್ಕ ಶಾಸನದಲ್ಲಿ ಕಲ್ಲಿನ ಶಾಸನ ಇದು ಪತ್ತೆಯಾಗಿದೆ. ಇದು ಮೂವತ್ತೈದು ಸೆಂಟಿಮೀಟರ್ ಉದ್ದ, ಐವತ್ತೈದು ಸೆಂಟಿಮೀಟರ್ ಅಗಲವಾಗಿದೆ. ಈ ಶಾಸನ ಹಳೆಗನ್ನಡದಲ್ಲಿ ಬರೆಯಲಾಗಿದೆ. ಜೊತೆಗೆ ಇದು ಏಳು ಸಾಲುಗಳಿಂದ ಕೂಡಿದೆ. ಇದು ಕಲ್ಯಾಣ ಚಾಲುಕ್ಯರ ಎರಡನೇ ಜಯಸಿಂಹ ಕಾಲದ್ದು ಅಂತ ಹೇಳಲಾಗ್ತಾ ಇದೆ. ಇದು ಕ್ರಿಸ್ತ ಶಕ ಸಾವಿರದ ಹದಿನೈದರಿಂದ ಸಾವಿರದ ನಲವತ್ತೆರಡನೇ ಅವಧಿಯಲ್ಲಿ ಬರೆದಿರುವಂಥ ಶಾಸನ. ಇದು ಎರಡನೇ ಜಯಸಿಂಹ ಆ ಹೊತ್ತಿನಲ್ಲಿ ಅಂದ್ರೆ ಮತ್ತರು ದಾನ ನೀಡಿ ಅಂತ ಇದರಲ್ಲಿ ಬರೆಯಲಾಗಿದೆ. ಈ ಶಾಸನ ಹಾಳು ಮಾಡಿದ್ದಲ್ಲಿ ಗೋವು ಕಂದ ಪಾಪಕ್ಕೆ ಹೋಗುವರು ಅಂತ ಈ ಶಾಸನ ಒಂದು ಅದರಲ್ಲಿ ಬರೆಯಲಾಗಿದೆ. ಅದರ ಜೊತೆಗೆ ಇನ್ನೊಂದು ಶಾಸನ ಕೂಡ ಸಿಕ್ಕಿದೆ. ಅದು ರಾಮಣ್ಣ ತಳವಾರ್ ಅನ್ನೋ ಹೊಲದಲ್ಲಿ ಕೂಡ ಒಂದು ಶಾಸನ ಪತ್ತೆಯಾಗಿದೆ. ಇದರ ಕೂಡ ಹನ್ನೊಂದು ಹನ್ನೊಂದನೇ ಶತಮಾನದ್ದು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇದು ಕೂಡ ಅಪ್ರಕಟಿತ ಶಾಸನವಾಗಿದೆ ಮಾಂತೇಶ್. ಇನ್ನು ಇದರಲ್ಲಿ ಬರುವ ವಿಚಾರ ಅಂದ್ರೆ ಭೂಮಿ ದಾನದ ಬಗ್ಗೆ ಬರೆಯಲಾಗಿದೆ. ಎರಡು ಶಾಸನದಲ್ಲಿ ಭೂಮಿ ದಾನ ಕೊಡುವ ಬಗ್ಗೆನೇ ಬರೆಯಲಾಗಿದೆ.
Yes, okay. ಒಟ್ಟಾರೆಯಾಗಿ ಕೊಪ್ಪಳ ಜಿಲ್ಲೆಯ ಕನಕಗಿರಿ ತಾಲೂಕಿನ ಕಲಿಕೇರಿ ಗ್ರಾಮದಲ್ಲಿ ಒಂದು ಮ್ಯೂಸಿಯಂ ಅನ್ನ ಆರಂಭ ಮಾಡಲಿಕ್ಕೆ, ಅಂದ್ರೆ ವಸ್ತು ಸಂಗ್ರಹಾಲಯವನ್ನ ಆರಂಭ ಮಾಡಬೇಕು ಅಂತ ಹೇಳಿ ಪುರಾತತ್ವ ಇಲಾಖೆಯವರು ಪ್ಲಾನ್ ಮಾಡಿದ್ರು. ಆ ಸಂದರ್ಭದಲ್ಲಿ ಅಲ್ಲಿ ಉಪನಿರ್ದೇಶಕರು ಹೋಗಿ ಏನೋ ಹೀಗೆ ಜಾಗವನ್ನು ನೋಡುವಾಗ ಒಂದು ಸುಮ್ಮನೆ ಬಿದ್ದಿರುತ್ತೆ. ಎಷ್ಟೋ ಕಡೆ ಗ್ರಾಮಗಳಲ್ಲಿ ಕೂಡ ನಮ್ಮಲ್ಲಿ ನೋಡೇ ನೋಡ್ತೀವಿ, ಏನೋ ಒಂದು ಅಕ್ಷರಗಳಲ್ಲಿರುತ್ತೆ ಶಾಸನಗಳು, ಅದ್ರ ಬಗ್ಗೆ ಯಾರು ಗಮನ ಹರಿಸೋದಿಲ್ಲ. ಕೆಲವೊಂದಿಷ್ಟು ಶಾಸನಗಳು ಅಷ್ಟೊಂದೇನು ಮಹತ್ವವನ್ನು ಸಾರದೇ ಇದ್ರೂ ಕೂಡ ಇರಲಿ ಅಂತೇಳಿ ಬಿಟ್ಟಿರ್ತಾರೆ. ಕೆಲವೊಂದಿಷ್ಟು ಮಹತ್ವಗಳನ್ನು ಹೇಳುತ್ತೆ. ಇಲ್ಲಿ ಸಿಕ್ಕಂತಹ ಎರಡು ಶಾಸನಗಳು ಕಲ್ಯಾಣ ಚಾಲುಕ್ಯರ ಅವಧಿಯಲ್ಲಿ ಸಿಕ್ಕಿರುವಂಥದ್ದು. ನಾವು ನೋಡುವ ಹಾಗೆ ಬಾದಾಮಿ ಚಾಲುಕ್ಯರು ಮತ್ತು ಕಲ್ಯಾಣ ಚಾಲುಕ್ಯರು, ವೆಂಗಿಯ ಚಾಲುಕ್ಯರು ಅಂತೇಳಿ ಮೂರು ಅವರ ಸಹೋದರ ವಂಶಗಳೇ ಬರುವಂಥದ್ದು. ಅಲ್ಲಿ ಕಲ್ಯಾಣ ಚಾಲುಕ್ಯರು ಮತ್ತು ವೆಂಗಿಯ ಚಾಲುಕ್ಯರು ಸರಿಸುಮಾರು ಐನೂರ ನಲವತ್ತ್ಮೂರರಿಂದ ಹಿಡಿದುಕೊಂಡು ಏಳ್ನೂರ ಎಪ್ಪತ್ತ ಮೂರರ ತನಕ ಕಲ್ಯಾಣಿ ಮತ್ತು ವೆಂಗಿಯರಿದ್ರೆ, ವೆಂಗಿ ಮತ್ತು ಬಾದಾಮಿ ಚಾಲುಕ್ಯರಿದ್ರೆ, ನಂತರದಲ್ಲಿ ಬರುವಂಥವರು ಕಲ್ಯಾಣಿ ಚಾಲುಕ್ಯರು. ಆ ನೀವು ಹೇಳಿದ್ರೆ ಎರಡನೇ ಜಯಸಿಂಹನ ಅವಧಿಯಲ್ಲಿ ಅಂತ ಹೇಳಿದ್ರೆ, ಯಾಕಂದ್ರೆ ಎರಡನೇ ಜಯಸಿಂಹನ ಅವಧಿ ಸಾವಿರದ ಹದಿನೈದರಿಂದ ಸಾವಿರದ ನಲವತ್ತೆರಡರ ತನಕ ದೀರ್ಘಾವಧಿಯ ತನಕ ಯಶಸ್ವಿಯಾಗಿ ಅವನು ನಾಲ್ಕನೇ ದೊರೆ. ಕಲ್ಯಾಣ ಚಾಲುಕ್ಯರಲ್ಲಿ ಅವನು ನಾಲ್ಕನೆಯ ದೊರೆ, ಎರಡನೇ ಜಯಸಿಂಹ. ಆಗ ಇಮ್ಮಡಿ ಜಯಸಿಂಹನು ಅಂತ ಹೇಳಿ ಕರಿತೀವಿ. ಆ ಸಂದರ್ಭದಲ್ಲಿ ಅವನು ಒಂದು ದೇವಾಲಯಕ್ಕೆ ದಾನವನ್ನ ಕೊಟ್ಟಿರುವಂಥದ್ದು, ಇನ್ನೊಂದು ಭೂಮಿಗೋಸ್ಕರ ದಾನವನ್ನ ಕೊಟ್ಟಿರುವಂಥ ಸ್ಥಳ. ಆ ಈ ಶಾಸನಗಳನ್ನ ನಾಶ ಮಾಡಿದ್ರೆ ಗೋವುಗಳನ್ನ ಕೊಂದ ಪಾಪ ನಿಮಗೆ ಸುತ್ತಕೊಳ್ಳುತ್ತೆ ಅಂತೇಳಿ ಧರ್ಮದಲ್ಲಿ ಒಂದು ಪದ್ಧತಿ ಇರುವ ಹಾಗೆ ಗೋವನ್ನ ಕೊಂದ್ರೆ ಅದು ಮಹಾಪಾಪ ಅಂತ ಹೇಳ್ತಾರೆ. ಹಾಗಾಗಿ ಈ ಶಾಸನಗಳನ್ನು ಕೊಂದ್ರು ಕೂಡ ಅಂತೇಳಿ. ಈ ಶಾಸನಗಳಲ್ಲಿ ಹೆಚ್ಚಾಗಿ ಇರುವಂಥದ್ದು ಏನು ಅಂದ್ರೆ ಬೇರೆ ವಿಚಾರಗಳಿಲ್ಲ. ಯಾವುದಕ್ಕೋಸ್ಕರ ಈ ಶಾಸನ ನಿರ್ಮಾಣ ಮಾಡಿದ್ದೇವೆ ಅಂತ ಹೇಳಿದ್ರೆ ಭೂಮಿಯನ್ನ ದಾನ ಮಾಡಿದ್ದೇವೆ, ನಮ್ಮ ಅವಧಿಯಲ್ಲಿ ಭೂಮಿಯನ್ನು ದಾನ ಮಾಡಿದ್ದೇವೆ ಅನ್ನುವ ನೆನಪಿಗೋಸ್ಕರವೇ ಅವರು ಮಾಡಿರುವಂಥದ್ದು. ಹಾಗಾಗಿ ಈ ಇವರ ಅವಧಿಯಲ್ಲಿ ಸಿಕ್ಕಿರುವಂಥದ್ದು ಇದು. ಇವುಗಳನ್ನು ಒಂದರಲ್ಲಿ ಅದರಲ್ಲಿ ತಲೆ ಕಟ್ಟಾಗಿ ಸ್ವಲ್ಪ ಒಂದು ಶಾಸನದ್ದು ಮೇಲ್ಗಡೆ ಕಟ್ಟಾಗಿದೆ ಅಂತ ಹೇಳಿ ಹೇಳಲಾಗತ್ತೆ. ಹಾಗಾಗಿ ಈ ಎರಡು ಶಾಸನಗಳನ್ನ ಶಾಸನಗಳು ಎಷ್ಟೇ ಸಿಕ್ಕರೂ ಕೂಡ ಅವುಗಳ ಮಹತ್ವ ಮಹತ್ವದ್ದೇ. ಯಾಕಂದ್ರೆ ಪ್ರಾಚೀನ ಕಾಲದಿದ್ದು, ಅದರಲ್ಲೂ ಕೂಡ ಸಾವಿರ ವರ್ಷ ಅಂತ ಹೇಳಿದ್ರೆ ಒಂದು ಸಾವಿರ ವರ್ಷಗಳಾಯ್ತು. ಈಗ ಕ್ರಿಸ್ತ ಶಕ ಸಾವಿರದ ಹದಿನೈದು ಅಂತ ಹೇಳಿದ್ರೆ ನಾವೀಗಾಗಲೇ ಎರಡು ಸಾವಿರದ ಇಪ್ಪತ್ತ್ ಮೂರಕ್ಕೆ ಬಂದಿದ್ದೀವಿ. ಅಂದ್ರೆ ಒಂದು ಸಾವಿರ ವರ್ಷಗಳ
ಅಂದ್ರೆ ನಾವು ನೋಡ್ತಾ ಇದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಇದ್ದ ಅಂತ ಹೇಳ್ತೀವಿ, ಅವ್ರಕ್ಕಿಂತ ಹಿಂದ್ಗಡೆ ನಾವು ಹನ್ನೊಂದನೇ ಶತಮಾನ.
ಅದೇ ಕಲ್ಯಾಣ ಅವರೆಲ್ಲ ಇದ್ದದ್ದು ಕಲ್ಯಾಣ ಚಾಲುಕ್ಯರ ಅವಧಿಯಲ್ಲೇ ಬಿಜ್ಜಳನ ಆಸ್ಥಾನದಲ್ಲಿ ಬಸವಣ್ಣವರು ಇದ್ದದ್ದು.
ಹೌದು.
ಅಂದ್ರೆ ಹನ್ನೊಂದು ಮತ್ತು ಹನ್ನೆರಡನೇ ಶತಮಾನದಲ್ಲಿ ಇದು ಆಗಿರುವಂಥ ಆಗ ಶಾಸನಗಳು ಸಿಕ್ಕಿರೋದು. ಇಂಥವು ಸುಮಾರು ಕಡೆ ಇದೆ. ಮತ್ತಿದು ಕೊಪ್ಪಳ ಜಿಲ್ಲೆಯಲ್ಲಿ ಸಿಕ್ಕಿರೋದು. ಕೊಪ್ಪಳ ಜಿಲ್ಲೆಗೆ ಯಾಕೆ ಇದು ಲಿಂಕ್ ಇದೆ ಅಂತ ಹೇಳಿದ್ರೆ, ಚಾಲುಕ್ಯರ ಅರಸರು ಇಡೀ ದೇಶವನ್ನೇ ಒಂದು ಕಾಲದಲ್ಲಿ ಗೆದ್ದಿರುವಂಥವ್ರು. ನಮ್ಮಲ್ಲಿ ದಕ್ಷಿಣ ಪಥೇಶ್ವರ ಅಂತ ಹೇಳಿ ನಾವು ಇಮ್ಮಡಿ ಪುಲಿಕೇಶಿಗೆ ಕರಿತೇವೆ. ಯಾಕಂತ ಹೇಳಿದ್ರೆ ನರ್ಮದಾ ನದಿಯ ದಂಡೆಯ ಮೇಲೆ ಹರ್ಷವರ್ಧನನ ಜೊತೆಗೆ ಇಮ್ಮಡಿ ಪುಲಿಕೇಶಿ ಯುದ್ಧವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಹರ್ಷವರ್ಧನನನ್ನ ಸೋಲಿಸಿದಂಥ ಇಮ್ಮಡಿ ಪುಲಿಕೇಶಿ ಕೊನೆಗೆ ನನಗೆ ಉತ್ತರ ಭಾರತವನ್ನ ನನಗೆ ಆಳ್ಲಿಕ್ಕಾಗೋದಿಲ್ಲ, ಬಹಳಷ್ಟು ದೀರ್ಘ ಆಗತ್ತೆ ಅಂತ ಹೇಳಿ ಸೋಲಿಸಿ ವಾಪಸ್ ಆ ಪರಾಜಿತವಾದಂತಹ ಹರ್ಷವರ್ಧನನಿಗೆ ವಾಪಸ್ ನೀ ಕೊಟ್ಟು ನೀನು ಉತ್ತರವನ್ನ ನೋಡಿಕೋ ಅಂತ ಹೇಳಿದ್ರು. ಹಾಗಾಗಿ ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಿಕೇಶಿ ಅಂತೇಳಿ ಅವನಿಗೆ ಹೆಸರು ಬಂತು. ಆ ಸಂದರ್ಭದಲ್ಲಿ ಏನಂದ್ರೆ ಕೊಪ್ಪಳ, ಹಂಪಿ, ಈ ಕೊಪ್ಪಳ ಎಲ್ಲ ಕಮಲೇಶ್ ಕಮಲಾಪುರ ಅಂತೇನು ಸ್ಥಳ ಬರುತ್ತೆ, ಆ ಪ್ರದೇಶದಲ್ಲಿ ಇದು ಹೆಚ್ಚಾಗಿ ಕಂಡು ಬಂದರು. ಮತ್ತೆ ಕನಕಗಿರಿ, ಗಂಗಾವತಿ ಇವೆಲ್ಲ ನಿಯರ್ ಆಗಿರೋದ್ರಿಂದ ಅಲ್ಲೆಲ್ಲ ಕೂಡ ಆಳ್ವಿಕೆಯನ್ನ ಮಾಡಿದ್ರು, ಇಡೀ ದೇಶವನ್ನೇ ಆಳ್ವಿಕೆ ಮಾಡಿದ್ರಿಂದ ಎಲ್ಲ ಕಡೆ ಇವರು ಶಾಸನಗಳು ಇದ್ದೇ ಇದೆ. ಇಂತಹ ಬಹಳಷ್ಟು ಶಾಸನಗಳು ಅಪ್ರಕಟಿತ ಆಗಿದೆ. ಅಪ್ರಕಟಿತ ಅಂತ ಹೇಳಿದ್ರೆ ಯಾವುದೂ ಕೂಡ ಪ್ರಕಟ ಆಗಿಲ್ಲ ಶಾಸನಗಳಲ್ಲಿ, ಇವು ಸುಮ್ಮನೆ ಹೀಗೆ ಎಲ್ಲ ಬಿದ್ದಿರುವಂಥದ್ದು. ಮತ್ತೆ ಇನ್ನೂ ಒಂದಿಷ್ಟು ಶಾಸನಗಳು ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ಕಡೆಗಳಲ್ಲಿ ಮನೆಗಳು ಕಟ್ಟಲಿಕ್ಕೆ ಕೆಲವರು ತಗೊಂಡೋಗಿ ಅಥವಾ ಚಪ್ಪಡಿಗಲ್ಲು ಅಂತ ಏನು ನಾವು ಹೇಳ್ತೀವಿ, ಮೆಟ್ಲುಗಳಿಗೆ ಬಳಸ್ಕೊಂಡಂಥ ಎಷ್ಟೋ ಸನ್ನಿವೇಶಗಳನ್ನು ಕಾಣ್ತೇವೆ. ನೀವು ಐಹೊಳೆಗೆ ಪಟ್ಟದಕಲ್ಲಿಗೆ ಹೋದರೆ ಎಷ್ಟೋ ಕಡೆಗಳಲ್ಲಿ ಇಂತಹ ಶಿಲಾಶಾಸನಗಳು ಅಲ್ಲಲ್ಲಿ ಬಿದ್ದಿರುವುದನ್ನು ಕೂಡ ಕಾಣ್ತೇವೆ. ಕೆಲವೊಂದಿಷ್ಟು ಮಹತ್ವದ ತೆಗೆದುಕೊಂಡಿದ್ದಾರೆ, ಕೆಲವೊಂದಿಷ್ಟು ಇಲ್ಲ. ಹಾಗಾಗಿ ಕಲಿಕೇರಿ ಗ್ರಾಮದಲ್ಲಿ ಎರಡು ಶಿಲಾಶಾಸನ ಪತ್ತೆ ಅಂತ ಹೇಳಿ ಬಂದಿರುವಂತಹ ಸುದ್ದಿ ಇದು. ಇದು ಕೊಪ್ಪಳ ಜಿಲ್ಲೆಯ ಸುದ್ದಿಯಾಗಿದೆ. ಇದು ಕೂಡ ನಮ್ಮಲ್ಲಿ ಸಾಮಾಜಿಕ ಚಿಲುಮೆಯಲ್ಲಿ ಪ್ರಕಟ ಆಗಿರುವಂಥದ್ದು.